ನಮ್ಮ ಪುರಾಣಗಳಲ್ಲಿ ಕಾರ್ತಿಕ ಪೌರ್ಣಮಿಗೆ ಎಷ್ಟೋ ಅದ್ಭುತ ಶಕ್ತಿಗಳಿವೆ ಎಂದು, ಏನೇನೋ ತಿಳಿಯದ ದಿವ್ಯ ಶಕ್ತಿಗಳು ನಮಗೆ ಅನುಗ್ರಹವನ್ನು ನೀಡುತ್ತವೆ ಎಂದು ಹೇಳುತ್ತವೆ. ಆ ದಿನಕ್ಕೆ ಕೆಲವು ದಿವ್ಯ ಶಕ್ತಿಗಳು ಇರುತ್ತವೆ ಎಂದು ನಮ್ಮ ಪುರಾಣಗಳು ಹೇಳುತ್ತವೆ. ನಾವು ಹೇಗೆ ಉಪವಾಸ ಇರಬೇಕು? ಉಪವಾಸ ಇರುವ ಸಮಯದಲ್ಲಿ ಹಾಲು, ಹಣ್ಣುಗಳನ್ನು ತಿನ್ನಬಹುದೇ? ಅಸಲಿಗೆ ಈ ದಿನ ಉಪವಾಸ ಹೇಗೆ ಮಾಡಿದರೆ ಆ ಮಹಾಶಿವನ ಅನುಗ್ರಹ ಲಭಿಸುತ್ತದೆ? ಹಾಗೆಯೇ ಅತ್ಯಂತ ಮಹಾಪುಣ್ಯ ದೀಪವೆಂದು ಹೇಳಲಾಗುವ 365 ಬತ್ತಿಯ ದೀಪವನ್ನು ಯಾವ ಸಮಯದಲ್ಲಿ ಬೆಳಗಿಸಿದರೆ 365 ದಿನ ದೀಪವನ್ನು ಬೆಳಗಿಸಿದ 100% ಫಲ ಸಿಗುತ್ತದೆ ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅಷ್ಟೇ ಅಲ್ಲ, ಈ ದಿನದ ಮಹತ್ವದ ಬಗ್ಗೆಯೂ ಕೇಳೋಣ. ಹೀಗೆ ಕೇಳುವುದರಿಂದ ಅಶ್ವಮೇಧ ಯಾಗ ಮಾಡಿದಷ್ಟು ಮಹಾಪುಣ್ಯ ಬರುತ್ತದೆ. ಮೊದಲಿಗೆ ಈ ವಿಡಿಯೋವನ್ನು ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ, ಕುಟುಂಬ ಸದಸ್ಯರಿಗೆ ಶೇರ್ ಮಾಡಿ. ತಿಳಿಯದ ವಿಷಯವನ್ನು ಇನ್ನೊಬ್ಬರಿಗೆ ಶೇರ್ ಮಾಡುವುದು ಸಹ ಮಹಾಪುಣ್ಯವೇ. ಮೊದಲಿಗೆ ಕೇಳಿದ ತಕ್ಷಣ ಮಹಾಪಾಪಗಳು ಹೋಗುವ 365 ಬತ್ತಿಯ ದೀಪದ ಮಹಿಮೆಯನ್ನು ತಿಳಿಸುವ ಪುರಾಣ ಕಥೆಯನ್ನು ಕೇಳೋಣ. ಪೂರ್ವದಲ್ಲಿ ಬ್ರಹ್ಮದೇವರು ಸೃಷ್ಟಿಯನ್ನು ಪ್ರಾರಂಭಿಸಿದಾಗ ಅವರ ಕಾಲಕ್ಕೆ ಒಂದು ನಿರ್ದಿಷ್ಟವಾದ ರೂಪವನ್ನು, ಗತಿಯನ್ನು ನೀಡಿದರು. ವರ್ಷವು ಅವರ ದೇಹದ ಒಂದು ಅಂಗವಾದರೆ ಅದರಲ್ಲಿರುವ 365 ದಿನಗಳು ಅವರ ದೇಹದ 365 ನಾಡಿಗಳಾಗಿ ರೂಪುಗೊಂಡವು. ಪ್ರತಿದಿನ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಮಾನವರು ಮಾಡುವ ಪುಣ್ಯ ಪಾಪ ಕರ್ಮಗಳ ಶಕ್ತಿ ಆಯಾ ದಿನಗಳಿಗೆ ಸಂಬಂಧಿಸಿದ ನಾಡಿಗಳಲ್ಲಿ ನಿಕ್ಷೇಪಗೊಳ್ಳುತ್ತಿತ್ತು. ಆದರೆ ಕಲಿಯುಗ ಪ್ರವೇಶಿಸುವ ಸಂಧಿಕಾಲದಲ್ಲಿ ಮಾನವರಲ್ಲಿ ಅಧರ್ಮ, ಅಜ್ಞಾನ ಹೆಚ್ಚಾಗಿ ಅವರು ಮಾಡುವ ಪಾಪಕರ್ಮಗಳ ನಕಾರಾತ್ಮಕ ಶಕ್ತಿ ಆ 365 ನಾಡಿಗಳನ್ನು ಕಲುಷಿತಗೊಳಿಸಲು ಪ್ರಾರಂಭಿಸಿತು. ಇದರಿಂದ ಕಾಲಚಕ್ರದಲ್ಲಿ ಒಂದು ಭಯಂಕರವಾದ ದೋಷ ಪ್ರವೇಶಿಸಿತು. ಇದನ್ನು ಕಾಲಮಾಲಿನ್ಯ ಎಂದು ಕರೆದರು. ಈ ಕಾಲಮಾಲಿನ್ಯದ ಪ್ರಭಾವದಿಂದ ಲೋಕಗಳಲ್ಲಿ ವಿಪರೀತವಾದ ಬದಲಾವಣೆಗಳು ಸಂಭವಿಸಿದವು. ಪ್ರತಿದಿನ ತನ್ನ ಸಹಜವಾದ ಶುಭತ್ವವನ್ನು ಕಳೆದುಕೊಂಡು ಒಂದು ರೀತಿಯ ಜಡತ್ವದಿಂದ, ನಕಾರಾತ್ಮಕ ಶಕ್ತಿಯಿಂದ ತುಂಬಿಹೋಯಿತು. ಮಾನವರು ಯಾವ ಕೆಲಸ ಪ್ರಾರಂಭಿಸಿದರೂ ಅದು ನಿರ್ವಿಘ್ನವಾಗಿ ಸಾಗುತ್ತಿರಲಿಲ್ಲ. ಹಬ್ಬದ ದಿನಗಳಲ್ಲಿ ಸಹ ಜನರ ಮನಸ್ಸಿನಲ್ಲಿ ಆನಂದ, ಭಕ್ತಿಯ ಬದಲು ಆತಂಕ, ಅಶಾಂತಿ ನೆಲೆಸುತ್ತಿತ್ತು. ಕಾಲ ಕಲುಷಿತವಾಗುವುದರಿಂದ ಜೀವಿಗಳ ಆಯುರ್ದಾಯವೂ ಸಹ ಪ್ರಭಾವಿತವಾಗಿ ಅಕಾಲ ಮರಣಗಳು, ವಿಚಿತ್ರ ರೋಗಗಳು ಹೆಚ್ಚಾದವು. ಕಳೆದುಹೋದ ದಿನಗಳಲ್ಲಿನ ಒಳ್ಳೆಯ ಮತ್ತು ಕೆಟ್ಟದ್ದರ ನಡುವಿನ ವ್ಯತ್ಯಾಸವನ್ನು ಗ್ರಹಿಸುವ ವಿವೇಕ ಶಕ್ತಿಯನ್ನು ಮಾನವರು ಕಳೆದುಕೊಂಡರು. ಅವರು ತಮ್ಮ ತಪ್ಪುಗಳಿಂದ ಪಾಠ ಕಲಿಯದೆ ಅದೇ ಪಾಪಗಳನ್ನು ಮತ್ತೆ ಮತ್ತೆ ಮಾಡುತ್ತಾ ಕರ್ಮಬಂಧದಲ್ಲಿ ಮತ್ತಷ್ಟು ಸಿಕ್ಕಿಹಾಕಿಕೊಂಡರು. ಈ ಭಯಂಕರವಾದ ಕಾಲಮಾಲಿನ್ಯವನ್ನು ತಮ್ಮ ದಿವ್ಯ ದೃಷ್ಟಿಯಿಂದ ಗಮನಿಸಿದ ಸಪ್ತರ್ಷಿಗಳು ತಳಮಳಗೊಂಡರು. ಅವರು ಬ್ರಹ್ಮ, ವಿಷ್ಣು, ಮಹೇಶ್ವರ ಬಳಿ ಹೋಗಿ ಈ ವಿಪತ್ತಿನಿಂದ ಲೋಕಗಳನ್ನು ಕಾಪಾಡಲು ಪ್ರಾರ್ಥಿಸಿದರು. ಆಗ ತ್ರಿಮೂರ್ತಿಗಳು ಸಭೆ ಸೇರಿ ತೀವ್ರವಾಗಿ ಆಲೋಚಿಸಿದರು. ಕಾಲಚಕ್ರದಲ್ಲಿನ ಪ್ರತಿ ನಾಡಿ ಅಂದರೆ ಪ್ರತಿದಿನ ಕಲುಷಿತವಾಗಿದೆ. ಈ 365 ನಾಡಿಗಳನ್ನು ಏಕಕಾಲದಲ್ಲಿ ಶುದ್ಧೀಕರಿಸಬಲ್ಲ ಒಂದು ಮಹಾಶಕ್ತಿಶಾಲಿ ಪ್ರಕ್ರಿಯೆ ಅಗತ್ಯವಿದೆ. ಆ ಪ್ರಕ್ರಿಯೆಯನ್ನು ಆಚರಿಸಲು ವರ್ಷದಲ್ಲಿ ಅತ್ಯಂತ ಪವಿತ್ರವಾದ, ದಿವ್ಯವಾದ ದಿನವನ್ನು ನಾವು ಆರಿಸಬೇಕು ಎಂದು ನಿಶ್ಚಯಿಸಿದರು. ಮಹಾಶಿವನು ಹೀಗೆ ನುಡಿದನು: ಮಾಸಗಳಲ್ಲಿ ನನಗೆ ಅತ್ಯಂತ ಪ್ರೀತಿಪಾತ್ರವಾದ ಕಾರ್ತಿಕ ಮಾಸ.
ಈ ಮಾಸದಲ್ಲಿ ನನ್ನ ತೇಜಸ್ಸು ಭೂಮಿಗೆ ಅತ್ಯಂತ ಹತ್ತಿರವಾಗಿರುತ್ತದೆ ಎಂದು ನುಡಿದನು. ಶ್ರೀ ಮಹಾವಿಷ್ಣು ಹೀಗೆ ಅಂದನು, ತಿಥಿಗಳಲ್ಲಿ ನನಗೆ ಅತ್ಯಂತ ಇಷ್ಟವಾದದ್ದು ಪೌರ್ಣಮಿ. ಆ ದಿನ ಚಂದ್ರನು ಪೂರ್ಣ ಕಲೆಗಳಿಂದ ಪ್ರಕಾಶಿಸಿ ಅಮೃತ ಕಿರಣಗಳನ್ನು ಸುರಿಸುತ್ತಾನೆ ಎಂದು ಹೇಳಿದನು. ಬ್ರಹ್ಮದೇವರು ಹೀಗೆ ಅಂದನು, ಈ ಕಾರ್ತಿಕ ಪೌರ್ಣಮಿಯಂದು ಶಿವಕೇಶವರ ಶಕ್ತಿಗಳು ಏಕವಾಗಿ ಭೂಮಿಯ ಮೇಲೆ ಪ್ರಸಾರವಾಗುತ್ತವೆ. ಆ ದಿನ ಈ ಕಾಲಮಾಲಿನ್ಯವನ್ನು ಶುದ್ಧೀಕರಿಸಲು ಸರಿಯಾದ ಸಮಯ ಅಂದನು. ಆಗ ತ್ರಿಮೂರ್ತಿಗಳು ಸೇರಿ ಒಂದು ಮಹಾಶುದ್ಧೀಕರಣ ಪ್ರಕ್ರಿಯೆಯನ್ನು ಒಂದು ವ್ರತವಾಗಿ ಮಾನವಕುಲಕ್ಕೆ ಅನುಗ್ರಹಿಸಿದರು. ಆ ವ್ರತವೇ ಸಂವತ್ಸರ ದೀಪಾರಾಧನೆ ಅಥವಾ ಕಾಲಶುದ್ಧಿ ಯಜ್ಞ. ಆಗ ಮಹಾಶಿವನು ಋಷಿಗಳೊಂದಿಗೆ ಹೀಗೆ ಹೇಳಿದನು, ಈ ಪವಿತ್ರವಾದ ಕಾರ್ತಿಕ ಪೌರ್ಣಮಿಯಂದು ಯಾವ ಮಾನವನು ತನ್ನ ವರ್ಷದಲ್ಲಿನ 365 ದಿನಗಳ ಪಾಪಗಳನ್ನು ಹಾಗೆಯೇ ದೋಷಗಳನ್ನು ಪ್ರಕ್ಷಾಳನೆ ಮಾಡಿಕೊಳ್ಳಬೇಕೆಂದು ಸಂಕಲ್ಪಿಸುತ್ತಾನೋ ಅವರು ಈ ವ್ರತವನ್ನು ಆಚರಿಸಬೇಕು. ಈ ದಿನ ಸೂರ್ಯೋದಯಕ್ಕೆ ಮುನ್ನ ನದಿ ಸ್ನಾನ ಮಾಡಿ ಉಪವಾಸವಿದ್ದು ಸಾಯಂಕಾಲ ಚಂದ್ರೋದಯದ ನಂತರ ಶಿವಾಲಯದಲ್ಲಿ ಅಥವಾ ವಿಷ್ಣು ದೇವಾಲಯದಲ್ಲಿ ಅಥವಾ ತುಳಸಿ ಕಟ್ಟೆಯ ಬಳಿ 365 ಬತ್ತಿಗಳನ್ನು ಸಿದ್ಧಪಡಿಸಿಕೊಳ್ಳಬೇಕು. ಈ 365 ಬತ್ತಿಗಳು ವರ್ಷದ 365 ದಿನಗಳಿಗೆ ಕಲುಷಿತವಾದ 365 ಕಾಲನಾಡಿಗಳಿಗೆ ಪ್ರತೀಕ. ಈ ಎಲ್ಲಾ ಬತ್ತಿಗಳನ್ನು ಸೇರಿಸಿ ಒಂದೇ ಬತ್ತಿಯಾಗಿ ಮಾಡಬೇಕು. ಅಂದರೆ ವರ್ಷವಿಡೀ ಬೇರೆ ಬೇರೆಯಾಗಿದ್ದ ನಮ್ಮೆಲ್ಲರ ಲಕ್ಷ್ಯ ನಮ್ಮ ಆತ್ಮ ಒಂದೇ ಎಂಬ ಏಕಾತ್ಮ ಭಾವಕ್ಕೆ ಪ್ರತೀಕ. ಈ ಏಕಬತ್ತಿಯನ್ನು ಪವಿತ್ರವಾದ ಹಸುವಿನ ತುಪ್ಪದಲ್ಲಿ ನೆನೆಸಬೇಕು. ಹಸುವಿನ ತುಪ್ಪವು ಸ್ವಚ್ಛತೆಗೆ, ಜ್ಞಾನಕ್ಕೆ, ಲಕ್ಷ್ಮೀದೇವಿ ಕರುಣೆಗೆ ಸಂಕೇತ. ಈ ದೀಪವನ್ನು ಏಕ ಆರತಿಯೊಂದಿಗೆ ಬೆಳಗಿಸಿ ಆ ಜ್ಯೋತಿಯನ್ನು ಧ್ಯಾನಿಸುತ್ತಾ, ಸ್ವಾಮಿ, ಈ ವರ್ಷದಲ್ಲಿ ನಾನು ತಿಳಿದು ಮಾಡಿದ, ತಿಳಿಯದೆ ಮಾಡಿದ, ನನ್ನ 365 ದಿನಗಳನ್ನು ಕಲುಷಿತಗೊಳಿಸಿದ ಸಕಲ ಪಾಪಗಳನ್ನು ಹಾಗೆಯೇ ದೋಷಗಳನ್ನು ಈ ದೀಪದ ಅಗ್ನಿಯಲ್ಲಿ ದಹಿಸಿ ನನ್ನನ್ನು, ನನ್ನ ಕಾಲವನ್ನು ಶುದ್ಧೀಕರಿಸು ಎಂದು ಪ್ರಾರ್ಥಿಸಬೇಕು ಎಂದು ಮಹಾಶಿವನು ಸಪ್ತರ್ಷಿಗಳಿಗೆ ತಿಳಿಸಿದರು. ಈ ವ್ರತ ಮಹಿಮೆಯನ್ನು ಲೋಕಕ್ಕೆ ಸಾರಲು ಒಂದು ಕತೆ ಪ್ರಚಾರಕ್ಕೆ ಬಂದಿತು. ಪೂರ್ವದಲ್ಲಿ ಪ್ರತಿಷ್ಠಾನಪುರದಲ್ಲಿ ಅನಸೂಯ ಎಂಬ ಧರ್ಮನಿರತಳಾದ ಬ್ರಾಹ್ಮಣ ಸ್ತ್ರೀ ಇದ್ದಳು. ಆಕೆಯ ಗಂಡ ತಿಳಿಯದೆ ಮಾಡಿದ ಒಂದು ಮಹಾಪಾಪದಿಂದ ಭಯಂಕರವಾದ ಕುಷ್ಠರೋಗದಿಂದ ಮರಣ ಹೊಂದಿದನು. ಅವನ ಪಾಪದ ಪ್ರಭಾವ ಅವಳನ್ನು ಮತ್ತು ಅವಳ ಕುಟುಂಬವನ್ನು ಕಾಡಿತು. ಅವರ ಕುಟುಂಬದಲ್ಲಿ ಸತತವಾಗಿ ಅಕಾಲ ಮರಣಗಳು, ದಾರಿದ್ರ್ಯ, ಅಶಾಂತಿ ತಾಂಡವಾಡಿದವು. ಅನಸೂಯ ತನ್ನ ಕುಟುಂಬಕ್ಕೆ ಬಂದ ಈ ಕರ್ಮಶಾಪಕ್ಕೆ ಕಾರಣ ತಿಳಿಯದೆ ದುಃಖಿಸುತ್ತಿದ್ದಾಗ ಒಬ್ಬ ಸಿದ್ಧಪುರುಷ ಆಕೆಗೆ ಕನಸಿನಲ್ಲಿ ಕಾಣಿಸಿಕೊಂಡು ಈ ಕಾಲಮಾಲಿನ್ಯದ ಬಗ್ಗೆ ಮತ್ತು ಅದನ್ನು ನಿವಾರಿಸಲು 365 ಬತ್ತಿಯ ದೀಪಾರಾಧನೆಯ ಬಗ್ಗೆ ಉಪದೇಶಿಸಿದನು. ಅವರು ಹೇಳಿದಂತೆ ಅನಸೂಯ ಮುಂಬರುವ ಕಾರ್ತಿಕ ಪೌರ್ಣಮಿಯಂದು ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಉಪವಾಸವಿದ್ದು ಶಿವಾಲಯದಲ್ಲಿ 365 ಬತ್ತಿಯ ದೀಪವನ್ನು ಬೆಳಗಿಸಿದಳು. ಆಕೆ ಆ ದೀಪದ ಮುಂದೆ ಕಣ್ಣೀರೊಂದಿಗೆ, ಓ ಮಹಾದೇವ, ನನ್ನ ಗಂಡ ಮಾಡಿದ ಪಾಪಗಳು, ನನ್ನ ಕುಟುಂಬಕ್ಕೆ ಬಂದ ಈ ಶಾಪ, ನಮ್ಮ ಕಾಲವನ್ನು ಬಂಧಿಸಿದ ಈ ದೋಷ ಎಲ್ಲವೂ ಈ ಜ್ಯೋತಿಯಲ್ಲಿ ಲಯವಾಗಿ ಹೋಗಬೇಕು ಎಂದು ಆರ್ತಿಯಿಂದ ಪ್ರಾರ್ಥಿಸಿದಳು.
ಆಕೆ ಆ ದೀಪವನ್ನು ಬೆಳಗಿಸಿದ ಕ್ಷಣದಲ್ಲಿ ಆ ದೀಪದ ಜ್ವಾಲೆ ಒಂದು ದಿವ್ಯವಾದ ಕಾಂತಿಯಾಗಿ ಬದಲಾಗಿ ಆಕೆಯ ದೇಹವನ್ನು, ಆಕೆಯ ಮನೆಯನ್ನು ಮತ್ತು ಆಕೆಯ ಪೂರ್ವಜರ ಆತ್ಮಗಳನ್ನು ಸಹ ಸ್ಪರ್ಶಿಸಿತು. ಆ ಕಾಂತಿ ಅವರ ಕರ್ಮ ಖಾತೆಯಲ್ಲಿನ ಪ್ರತಿದಿನಕ್ಕೆ ಸಂಬಂಧಿಸಿದ ಪಾಪದ ಕಪ್ಪು ಕಲೆಗಳನ್ನು ಸುಟ್ಟುಹಾಕಿತು. ಅಂದಿನಿಂದ ಅನಸೂಯ ಕುಟುಂಬಕ್ಕೆ ಬಂದ ಪೀಡೆ ತೊಲಗಿತು. ಅವರ ಮನೆಯಲ್ಲಿ ಮತ್ತೆ ಸುಖಶಾಂತಿ, ಐಶ್ವರ್ಯ ತುಂಬಿಹೋಯಿತು. ಆಕೆ ಆಯುರಾರೋಗ್ಯಗಳೊಂದಿಗೆ, ಕೀರ್ತಿ ಪ್ರತಿಷ್ಠೆಗಳೊಂದಿಗೆ ವೃದ್ಧಿ ಹೊಂದಿದಳು. ಕಾರ್ತಿಕ ಪೌರ್ಣಮಿಯಂದು ನಾವು ಬೆಳಗಿಸುವ 365 ಬತ್ತಿಯ ದೀಪ ಕೇವಲ ಒಂದು ಆಚರಣೆಯಲ್ಲ, ಅದು ಒಂದು ಮಹಾಯಜ್ಞ. ಅದು ನಮ್ಮ ವರ್ಷದ ಕಾಲವನ್ನು ಶುದ್ಧೀಕರಿಸಿಕೊಳ್ಳುವ ಒಂದು ದಿವ್ಯವಾದ ಪ್ರಕ್ರಿಯೆ. ಆ 365 ಬತ್ತಿಗಳು ನಮ್ಮ 365 ದಿನಗಳ ಕರ್ಮಗಳಿಗೆ ಸಾಕ್ಷಿ. ಆ ಎಲ್ಲ ಬತ್ತಿಗಳನ್ನು ಏಕ ಬತ್ತಿಯಾಗಿ ಮಾಡುವುದು ನಮ್ಮ ಆತ್ಮದ ಏಕಾಗ್ರತೆಗೆ ಸಂಕೇತ. ಆ ಹಸುವಿನ ತುಪ್ಪ ಭಗವಂತನ ಕರುಣೆ. ಆ ಜ್ಯೋತಿ ನಮ್ಮ ಪಾಪಗಳನ್ನು ದಹಿಸುವ ಜ್ಞಾನಾಗ್ನಿ. ಈ ಒಂದೇ ದೀಪವನ್ನು ಬೆಳಗಿಸುವುದರ ಮೂಲಕ ನಾವು ವರ್ಷದಲ್ಲಿನ ಪ್ರತಿದಿನ, ಪ್ರತಿಕ್ಷಣ ನಮ್ಮನ್ನು ಕಾಪಾಡುತ್ತಾ ನಮಗೆ ಶುಭಗಳುಂಟಾಗುವಂತೆ ತ್ರಿಮೂರ್ತಿಗಳನ್ನು, ಕಾಲಪುರುಷನನ್ನು ಏಕಕಾಲದಲ್ಲಿ ಪ್ರಾರ್ಥಿಸುತ್ತಿದ್ದೇವೆ ಎಂದು ಅರ್ಥ. ಇದು ನಮ್ಮ ಗತಕಾಲವನ್ನು ಶುದ್ಧೀಕರಿಸಿ, ವರ್ತಮಾನವನ್ನು ಪ್ರಕಾಶಮಾನಗೊಳಿಸಿ, ಭವಿಷ್ಯವನ್ನು ಸುವರ್ಣಮಯ ಮಾಡುವ ಒಂದು ಅದ್ಭುತವಾದ ಶಕ್ತಿಶಾಲಿ ವ್ರತ. ಈ ಕಥೆಯನ್ನು ಯಾರಾದರೂ ಈಗ ಕೇಳಿದ್ದೀರೋ, ನಿಮ್ಮ ಸಕಲ ದೋಷಗಳು ತೊಲಗಿ ಹೋಗಿ ಮಹಾಪಾಪಗಳು ಸಹ ನಾಶವಾಗುತ್ತವೆ. ಇನ್ನು ನಿಮ್ಮ ಮನೆಯಲ್ಲಿ ಎಲ್ಲಾ ಶುಭಗಳೇ ಆಗುತ್ತವೆ. ಕಾರ್ತಿಕ ಪುರಾಣದ ಪ್ರಕಾರ ಉಪವಾಸವನ್ನು 6 ಪದ್ಧತಿಗಳಲ್ಲಿ ಮಾಡಬಹುದು ಎಂದು ವಿವರಿಸಲಾಗಿದೆ. ಆ 6 ಪದ್ಧತಿಗಳು ಯಾವುವು ಎಂದು ಈಗ ನೋಡೋಣ. ಅದರಲ್ಲಿ ಮೊದಲನೆಯದು, ಶಕ್ತಿ ಇರುವವರು ಕಾರ್ತಿಕ ಪೌರ್ಣಮಿಯ ದಿನ ಹಗಲೆಲ್ಲ ಉಪವಾಸವಿದ್ದು ಸಂಜೆ ಶಿವಾಭಿಷೇಕ ಮಾಡಿ ನಕ್ಷತ್ರ ದರ್ಶನಾನಂತರ ತುಳಸಿ ತೀರ್ಥವನ್ನು ಮಾತ್ರ ಸೇವಿಸಬೇಕು. ಇದನ್ನು ಉಪವಾಸ ಎನ್ನುತ್ತಾರೆ. ಇದು ಸಾಧ್ಯವಿಲ್ಲದವರು ಎರಡನೆಯದು, ಸ್ನಾನ, ದಾನ, ಜಪಾದಿಗಳನ್ನು ಯಥಾವಿಧಿಯಾಗಿ ಮಾಡಿಕೊಂಡು ಮಧ್ಯಾಹ್ನ ಭೋಜನ ಮಾಡಿ ರಾತ್ರಿ ಭೋಜನದ ಬದಲು ತುಳಸಿ ತೀರ್ಥ ಮಾತ್ರ ತೆಗೆದುಕೊಳ್ಳಬೇಕು. ಇದನ್ನು ಏಕಭುಕ್ತ ಎನ್ನುತ್ತಾರೆ. ಇದು ಸಹ ಸಾಧ್ಯವಿಲ್ಲದವರು ಮೂರನೆಯದು, ಹಗಲೆಲ್ಲ ಉಪವಾಸವಿದ್ದು ರಾತ್ರಿ ನಕ್ಷತ್ರ ದರ್ಶನದ ನಂತರ ಭೋಜನ ಮಾಡಬೇಕು. ಇದನ್ನು ನಕ್ತ ಎನ್ನುತ್ತಾರೆ. ಈ ಉಪವಾಸ ಪದ್ಧತಿ ಆ ಮಹಾಶಿವನಿಗೆ ಬಹಳ ಪ್ರೀತಿಪಾತ್ರವಾದದ್ದು. ಇದು ಸಹ ಸಾಧ್ಯವಿಲ್ಲದವರು ನಾಲ್ಕನೆಯದು, ಭೋಜನಕ್ಕಾಗಿ ತಾವೇ ಪ್ರಯತ್ನಿಸದೆ ಯಾರಾದರೂ ತಾವಾಗಿಯೇ ಕರೆದು ಊಟಕ್ಕೆ ನೀಡಿದರೆ ಮಾತ್ರ ಭೋಜನ ಮಾಡಬೇಕು. ಇದನ್ನು ಆಯಾಚಿತ ಎನ್ನುತ್ತಾರೆ. ಇದು ಸಹ ಸಾಧ್ಯವಿಲ್ಲದಿದ್ದರೆ ಐದನೆಯದು, ಈ ದಿನ ಸ್ನಾನ ಆಚರಿಸಿ ಶಿವ ಪಂಚಾಕ್ಷರ ಮಂತ್ರವನ್ನು ಜಪಿಸುವುದು. ಇದನ್ನು ಸ್ನಾನ ಎನ್ನುತ್ತಾರೆ. ನಮಗೆ ಜಪಿಸಲು ಬರುವುದಿಲ್ಲ, ತಿಳಿಯುವುದಿಲ್ಲ ಅಂದವರು ಕೊನೆಯದು ಆರನೆಯದಾದರೂ ಇದನ್ನು ಮಾಡಿದರೆ ಸಾಕು. ಈ ದಿನ ಎಳ್ಳನ್ನು ದಾನ ಮಾಡಿದರೂ ಸಾಕು. ಇದನ್ನು ತಿಲದಾನ ಎನ್ನುತ್ತಾರೆ.
ಈ 6 ಪದ್ಧತಿಗಳಲ್ಲಿ ಯಾವುದಾದರೂ ಒಂದನ್ನು ಖಚಿತವಾಗಿ ಆಚರಿಸಬೇಕು. ಯಾವುದನ್ನು ಈ ಕಾರ್ತಿಕ ಪೌರ್ಣಮಿಯ ದಿನ ಆಚರಿಸದೇ ಇದ್ದರೆ ಅಂತಹವರು 8 ಯುಗಗಳ ಕಾಲ ಕುಂಭೀಪಾಕ ರೌರವಾದಿ ನರಕಗಳನ್ನು ಪಡೆಯುತ್ತಾರೆ ಎಂದು ಕಾರ್ತಿಕ ಪುರಾಣ ವಿವರಿಸುತ್ತದೆ. ಆದ್ದರಿಂದ 8 ವರ್ಷದೊಳಗಿನ ಮಕ್ಕಳು, 80 ವರ್ಷ ದಾಟಿದ ದೊಡ್ಡವರು, ರೋಗ ಪೀಡಿತರು, ದೇಹ ಸಹಕರಿಸದವರು, ಯಾವುದಾದರೂ ಕಾರಣದಿಂದ ತೊಂದರೆ ಬಂದವರು ಬಿಟ್ಟು ಪ್ರತಿಯೊಬ್ಬರೂ ಈ ದಿನ ಉಪವಾಸ ಮಾಡಬೇಕು. ಇನ್ನು ಬಹಳಷ್ಟು ಜನರಿಗೆ ಇರುವ ಸಂದೇಹ ಏನೆಂದರೆ, ಹೀಗೆ 365 ಬತ್ತಿಯ ದೀಪವನ್ನು ಬೆಳಗಿಸುವ ಕ್ರಮದಲ್ಲಿ ಖಚಿತವಾಗಿ ಉಪವಾಸ ಇರಬೇಕೇ? ಉಪವಾಸ ಇಲ್ಲದೆ 365 ಬತ್ತಿಯ ದೀಪ ಬೆಳಗಿಸಬಹುದೇ ಎಂಬ ಸಂದೇಹ ಮೂಡುತ್ತದೆ. ನೀವು 365 ಬತ್ತಿಯ ದೀಪವನ್ನು ಸ್ನಾನ ಮಾಡಿ ಗುಡಿಯಲ್ಲಿ ಅಥವಾ ಮನೆಯಲ್ಲಿ ಬೆಳಗಿಸಬಹುದು. ಉಪವಾಸ ಇರಬೇಕು ಎಂಬ ನಿಯಮವಿಲ್ಲ, ಇದ್ದರೆ ಒಳ್ಳೆಯದು ಎನ್ನುತ್ತಾರೆ. ಆದರೆ ಖಚಿತವಾಗಿ ಇರಬೇಕು ಎಂಬ ನಿಯಮವಿಲ್ಲ. ಉಪವಾಸ ಇಲ್ಲದೆಯೂ ಸಹ ನೀವು 365 ಬತ್ತಿಗಳನ್ನು ಸ್ನಾನ ಮಾಡಿ ಬೆಳಗಿಸಬಹುದು. ಇನ್ನು ಬಹಳಷ್ಟು ಜನರು ಉಪವಾಸ ಎಂದರೆ ನೀರು ಸಹ ಕುಡಿಯದೆ ಮಾಡುತ್ತಾರೆ. ಆದರೆ ಈ ಕಾರ್ತಿಕ ಪೌರ್ಣಮಿಯ ದಿನ ಅಂತಹ ಕಠಿಣ ಉಪವಾಸಗಳನ್ನು ಮಾಡಬೇಕು ಎಂದು ಎಲ್ಲೂ ಹೇಳಿಲ್ಲ. ಅಂತಹ ಕಠಿಣ ಉಪವಾಸಗಳು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎಂದು ತಿಳಿದ ನಮ್ಮ ಮಹರ್ಷಿಗಳು ತಿಂಗಳಲ್ಲಿ ಕೇವಲ ಒಂದು ಏಕಾದಶಿ ದಿನ ಮಾತ್ರ ಉಪವಾಸ ಮಾಡಬೇಕು ಎಂದು ಇಟ್ಟು ಉಳಿದ ದಿನಗಳಲ್ಲಿ ನಕ್ತ ಉಪವಾಸಗಳು ಅಥವಾ ಇತರ ದಾನಗಳನ್ನು ಮಾಡಬೇಕು ಎಂದು ಸೂಚಿಸಿದ್ದಾರೆ. ಕಾರ್ತಿಕ ಪೌರ್ಣಮಿಯ ದಿನ ನೀವು ಉಪವಾಸವಿದ್ದರೂ ಸಹ ಕಠಿಣ ಉಪವಾಸ ಇರಬೇಕಾದ ಅವಶ್ಯಕತೆಯಿಲ್ಲ. ಚೆನ್ನಾಗಿ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತಲೆ ಸ್ನಾನ ಮಾಡಿ ಕಾರ್ತಿಕ ದೀಪಗಳನ್ನು ಬೆಳಗಿಸಬೇಕು. ನಂತರ ಪೂರ್ವದ ಕಡೆಗೆ ಕೃತ್ತಿಕಾ ನಕ್ಷತ್ರಗಳನ್ನು ನೋಡಿ ನಮಸ್ಕರಿಸಿಕೊಳ್ಳಬೇಕು. ನಂತರ ಉಪವಾಸ ಸ್ವೀಕರಿಸಿ ಹಾಲು, ಹಣ್ಣುಗಳಂತಹವುಗಳನ್ನು ತಿನ್ನಿ. ಮಧ್ಯೆ ಮಧ್ಯೆ ಹಣ್ಣಿನ ರಸಗಳನ್ನು ಕುಡಿಯಿರಿ. ಮಧ್ಯದಲ್ಲಿ ಅಲ್ಪಾಹಾರವನ್ನು ಸಹ ತಿನ್ನಬಹುದು. ಇನ್ನು ನಕ್ಷತ್ರ ದರ್ಶನದ ನಂತರ ದೇವರಿಗೆ ಪೂಜೆ ಮಾಡಿ 365 ಬತ್ತಿಯ ದೀಪವನ್ನು ಬೆಳಗಿಸಿ. ಅಷ್ಟೇ ಹೊರತು ಕಠಿಣ ಉಪವಾಸ ಮಾಡಬೇಕು ಎಂಬ ನಿಯಮವಿಲ್ಲ. ಹಣ್ಣುಗಳು, ದ್ರವ ಪದಾರ್ಥಗಳನ್ನು ನೀವು ಯಥಾವಿಧಿಯಾಗಿ ತಿನ್ನಬಹುದು, ಹಾಗೆಯೇ ಕುಡಿಯಬಹುದು. ಹಾಲನ್ನು ಸಹ ಕುಡಿಯಬಹುದು. ಹಾಗೆಯೇ ಹೀಗೆ ಉಪವಾಸ ಇರಲು ಸಾಧ್ಯವಾಗದವರು ಸ್ನಾನ ಆಚರಿಸಿ ಯಥಾವಿಧಿಯಾಗಿ 365 ಬತ್ತಿಯ ದೀಪವನ್ನು ಬೆಳಗಿಸಬಹುದು. ಆದ್ದರಿಂದ ಕಾರ್ತಿಕ ಪೌರ್ಣಮಿಯ ದಿನ ನೀವು 365 ಬತ್ತಿಯ ದೀಪ ಬೆಳಗಿಸಬೇಕೆಂದರೆ ಖಚಿತವಾಗಿ ಉಪವಾಸ ಇರಬೇಕು ಎಂಬ ನಿಯಮ ಮಾತ್ರ ಇಲ್ಲ. ನೀವು ಚೆನ್ನಾಗಿ ಸ್ನಾನ ಮಾಡಿ 365 ಬತ್ತಿಯ ದೀಪವನ್ನು ನಿರ್ಭಯವಾಗಿ ಸಂಕೋಚವಿಲ್ಲದೆ ಬೆಳಗಿಸಬಹುದು. ಈ ಬಾರಿ ನಾವು ಕಾರ್ತಿಕ ಪೌರ್ಣಮಿಯ ಗಳಿಗೆಗಳನ್ನು ನೋಡಿದರೆ ನವೆಂಬರ್ 4ನೇ ತಾರೀಕು ರಾತ್ರಿ 10:36 ಪ್ರಾರಂಭವಾಗುತ್ತದೆ. ಹಾಗೆಯೇ ರಾತ್ರಿ ಪೂರ್ತಿ ಪೌರ್ಣಮಿ ಇರುತ್ತದೆ. ಆದ್ದರಿಂದ 365 ಬತ್ತಿಯ ದೀಪವನ್ನು ಬೆಳಗಿಸುವವರು ನವೆಂಬರ್ 4ನೇ ತಾರೀಕು ರಾತ್ರಿ 10:36 ರಾತ್ರಿಯೆಲ್ಲ ಯಾವುದೇ ಸಮಯದಲ್ಲಿ ಬೇಕಾದರೂ ಬೆಳಗಿಸಿಕೊಳ್ಳಬಹುದು. ಆದರೆ ನವೆಂಬರ್ 5ನೇ ತಾರೀಕು ಸೂರ್ಯೋದಯದೊಂದಿಗೆ ಸೇರಿ ಪೌರ್ಣಮಿ ಇರುತ್ತದೆ. ಆದುದರಿಂದ ಹೀಗೆ ಆಚರಿಸಿದರೆ ನಿಮಗೆ ಅದ್ಭುತವಾಗಿ 100% ಫಲ ಸಿಗುತ್ತದೆ.
ನಾವು ಆಚರಿಸುವ ವಿಧಾನದ ಪ್ರಕಾರ ನವೆಂಬರ್ 5ನೇ ತಾರೀಕು ಈ ದಿನ ಯಥಾವಿಧಿಯಾಗಿ ಬೆಳಿಗ್ಗೆ ತುಲಾ ರಾಶಿಯಲ್ಲಿ ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡಿ ಉಪವಾಸವಿದ್ದು ನಕ್ಷತ್ರ ದರ್ಶನದ ನಂತರ ಚಂದ್ರೋದಯ ಆದ ಮೇಲೆ ಮತ್ತೆ ಪೂಜೆ ಮಾಡಿಕೊಂಡು 365 ಬತ್ತಿಯ ದೀಪವನ್ನು ಗುಡಿಯಲ್ಲಿ ಅಥವಾ ಮನೆಯಲ್ಲಿ 365 ಬತ್ತಿಯ ದೀಪವನ್ನು ಪೌರ್ಣಮಿ ಗಳಿಗೆಗಳಲ್ಲಿ ಬೆಳಗಿಸಿಕೊಳ್ಳಬಹುದು. ಎಲ್ಲಾ ಸಮಯಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇಲ್ಲಿ ಒಂದು ವಿಷಯ ಎಲ್ಲರೂ ನೆನಪಿಟ್ಟುಕೊಳ್ಳಬೇಕು. ಕಾರ್ತಿಕ ಪೌರ್ಣಮಿಯ ದಿನ ನದಿ ಸ್ನಾನ ಮಾಡಿದರೆ ಅತ್ಯಂತ ಪುಣ್ಯ ಫಲ ಬರುತ್ತದೆ. ಹಾಗೆ ಈ ದಿನ ಸಮುದ್ರ ಸ್ನಾನವನ್ನು ಸಹ ಮಾಡುತ್ತಾರೆ. ನೀವು ಮನೆಯಲ್ಲಿ ಇದ್ದು ಸಹ ಸಮುದ್ರ ಸ್ನಾನದ ಫಲ ಸಿಗಬೇಕೆಂದರೆ ಹೀಗೆ ಮಾಡಬಹುದು. ನೀವು ಮನೆಯಲ್ಲಿ ಸ್ನಾನ ಮಾಡುತ್ತಲೇ ಸಮುದ್ರ ಸ್ನಾನದ ಕಾರ್ತಿಕ ಪೌರ್ಣಮಿ ಸ್ನಾನದ ಫಲ ಸಿಗಬೇಕೆಂದರೆ ನೀವು ಸ್ನಾನ ಮಾಡುವ ಮೊದಲು ಚಿಟಿಕೆಯಷ್ಟು ಕಲ್ಲುಪ್ಪನ್ನು ಅಂದರೆ ಸಮುದ್ರದ ಉಪ್ಪನ್ನು ನೀರಿನಲ್ಲಿ ಹಾಕಿಕೊಂಡು ಆ ನೀರಿನಿಂದ ಸ್ನಾನ ಮಾಡಬೇಕು. ಈ ಸ್ನಾನವನ್ನು ನೀವು ನವೆಂಬರ್ 5ನೇ ತಾರೀಕು ಬೆಳಿಗ್ಗೆ ಮಾಡುವುದು ತುಂಬಾ ಒಳ್ಳೆಯದು. ಈ ದಿನ ಮಾಡಿದರೆ ಮಾತ್ರ ಕಾರ್ತಿಕ ಪೌರ್ಣಮಿ ಸ್ನಾನದ ಫಲ 100% ಸಿಗುತ್ತದೆ. ಈ ದಿನ ಸೂರ್ಯನು ತುಲಾ ರಾಶಿಯಲ್ಲಿರುವಾಗ ಅಂದರೆ ಮುಂಜಾನೆ ನೀವು ಕಾರ್ತಿಕ ಪೌರ್ಣಮಿ ಸ್ನಾನ ಮಾಡಬೇಕು. ಏಕೆ ತುಲಾ ರಾಶಿ ಸಮಯದಲ್ಲಿ ಕಾರ್ತಿಕ ಪೌರ್ಣಮಿ ಸ್ನಾನ ಮಾಡಬೇಕೆಂದರೆ ಈ ಸಮಯದಲ್ಲಿ ನೀರಿನಲ್ಲಿ ಗಂಗಾದೇವಿ ಮತ್ತು ಅಗ್ನಿದೇವ ಇರುತ್ತಾರೆ. ಹಾಗೆಯೇ ಸಮಸ್ತ ತೀರ್ಥ ದೇವತೆಗಳು ಸಹ ಆ ಸಮಯದಲ್ಲಿ ನೀರಿನಲ್ಲಿ ಇರುತ್ತಾರೆ. ಆ ಸಮಯದಲ್ಲಿ ಸ್ನಾನ ಮಾಡಿದರೆ ಮಾತ್ರ ಗಂಗಾದೇವಿ, ಅಗ್ನಿದೇವ, ಸಮಸ್ತ ತೀರ್ಥ ದೇವತೆಗಳು ನಾವು ತಿಳಿದು ತಿಳಿಯದೆ ಮಾಡಿದ ಪಾಪಗಳನ್ನೆಲ್ಲ ಹೋಗಲಾಡಿಸುತ್ತಾರೆ. ಅದಕ್ಕಾಗಿಯೇ ತುಲಾ ರಾಶಿ ಸಮಯದಲ್ಲಿ ಸ್ನಾನ ಮಾಡಬೇಕು. ಇನ್ನು ನಿಮಗೆ ಸಮಯಗಳು ತಿಳಿಯಬೇಕೆಂದರೆ ಈ ದಿನ ಅಂದರೆ ನವೆಂಬರ್ 5ನೇ ತಾರೀಕು ಸೂರ್ಯೋದಯ, ಬ್ರಹ್ಮ ಮುಹೂರ್ತ, ತುಲಾ ರಾಶಿ ಸಮಯ, ಚಂದ್ರೋದಯ ಸಮಯ ಮತ್ತು ಪೌರ್ಣಮಿ ಗಳಿಗೆಗಳು ಮುಗಿಯುವ ಸಮಯ ತಿಳಿದರೆ ಈಗ ನಾವು ಹೇಳುವುದು ನಿಮಗೆ ಸಂಪೂರ್ಣವಾಗಿ ಅರ್ಥವಾಗುತ್ತದೆ. ಇನ್ನು ಈ ದಿನ ಅಂದರೆ ನವೆಂಬರ್ 5ನೇ ತಾರೀಕು ಮುಂಜಾನೆ ನೀವು ಎದ್ದು ಅಂದರೆ ನಮಗೆ ಬ್ರಹ್ಮ ಮುಹೂರ್ತ ಸ್ನಾನ ಮಾಡಬೇಕಾದ ತುಲಾ ರಾಶಿ ಸಮಯ ತಿಳಿಯಬೇಕು. ಈ ದಿನ ಬ್ರಹ್ಮ ಮುಹೂರ್ತದ ಸಮಯ ಬಂದು ಮುಂಜಾನೆ 4:26 ಮುಂಜಾನೆ 5:16 ಇರುತ್ತದೆ. ಇನ್ನು ಈ ದಿನ ಬ್ರಹ್ಮ ಮುಹೂರ್ತದಲ್ಲಿ ನಿದ್ರೆಯಿಂದ ಎದ್ದು ಕಾಲಕೃತ್ಯಗಳನ್ನು ತೀರಿಸಿಕೊಂಡು ಸ್ನಾನ ಮಾತ್ರ ಮನೆಯಲ್ಲಿ ಮಾಡುವಾಗ ಚಿಟಿಕೆಯಷ್ಟು ಕಲ್ಲುಪ್ಪನ್ನು ಹಾಕಿ ತುಲಾ ರಾಶಿಯಲ್ಲಿ ಮಾಡಬೇಕು. ಅಂದರೆ ನಮಗೆ ತುಲಾ ರಾಶಿ ಸಮಯ ತಿಳಿಯಬೇಕು. ಈ ದಿನ ತುಲಾ ರಾಶಿ ಸಮಯ ಬಂದು ಮುಂಜಾನೆ 4:50 ಬೆಳಿಗ್ಗೆ 6:59 ತುಲಾ ರಾಶಿ ಇರುತ್ತದೆ. ಈ ಸಮಯದಲ್ಲಿಯೇ ಸಮಸ್ತ ತೀರ್ಥ ದೇವತೆಗಳು ಗಂಗಾದೇವಿ, ಅಗ್ನಿದೇವ ನೀರಿನಲ್ಲಿ ನೆಲೆಸಿ ಸ್ನಾನ ಮಾಡಿದ ಪ್ರತಿಯೊಬ್ಬರ ಪಾಪಗಳನ್ನು ಹೋಗಲಾಡಿಸುತ್ತಾರೆ. ನೀವು ಒಂದು ವೇಳೆ ತುಲಾ ರಾಶಿ ಸಮಯ ಕಳೆದ ಮೇಲೆ ಮಾಡಿದರೆ ಸಮಸ್ತ ತೀರ್ಥ ದೇವತೆಗಳು ಅವರವರ ಸ್ಥಾನಗಳಿಗೆ ಹೊರಟು ಹೋಗುತ್ತಾರೆ. ಅದು ಕೇವಲ ಕಾರ್ತಿಕ ಪೌರ್ಣಮಿ ಸ್ನಾನ ಮಾತ್ರ ಆಗುತ್ತದೆ. ಇನ್ನು ಈ ದಿನ ಸೂರ್ಯೋದಯ ಸಮಯ ಬಂದು ಬೆಳಿಗ್ಗೆ 6:06 ಆಗುತ್ತದೆ. ಇನ್ನು ಸ್ನಾನ ಮಾಡಿ ಪೂಜೆ ಮಾಡಿಕೊಂಡು ಮಾಡಬಲ್ಲವರು, ಶಕ್ತಿ ಇರುವವರು ಉಪವಾಸ ಇರಬೇಕು.
ಉಪವಾಸವಿದ್ದರೂ ಸಹ ವಂಡದ, ಬೇಯಿಸದ ಪದಾರ್ಥಗಳನ್ನು ತಿನ್ನಬಹುದು. ಅಂದರೆ ಹಸಿ ಹಾಲು, ಹಣ್ಣುಗಳು, ನಿಂಬೆರಸದಂತಹವುಗಳನ್ನು ತೆಗೆದುಕೊಳ್ಳುತ್ತಾ ಇರಬೇಕು. ಆದರೆ ವಂಡಿದ, ಬೇಯಿಸಿದ ಪದಾರ್ಥಗಳನ್ನು ತಿನ್ನಬಾರದು. ಹಾಗೆಯೇ ಗುಡಿಗೆ ಹೋದರೆ ವಂಡಿದ, ಬೇಯಿಸಿದ, ಪುಳಿಯೋಗರೆ ರೀತಿಯ ಪ್ರಸಾದವನ್ನು ಇಡುತ್ತಾರೆ. 100% ಕಾರ್ತಿಕ ಪೌರ್ಣಮಿ ಸ್ನಾನದ ಫಲ ಸಿಗಬೇಕೆಂದರೆ ಈ ಸಮಯದಲ್ಲಿ ಮಾಡಿದರೆ ತುಂಬಾ ಒಳ್ಳೆಯದು. ಉಪವಾಸವಿದ್ದರೂ ಸಹ ಫಲಾಹಾರವನ್ನು ತೆಗೆದುಕೊಳ್ಳಬಹುದು. ಏಕೆಂದರೆ ಫಲಾಹಾರದಲ್ಲಿ ಶಿವನ ಶಕ್ತಿ ಇರುತ್ತದೆ. ಅದನ್ನು ನೀವು ಬೇಡ ಎಂದು ಹೇಳಬಾರದು. ಇನ್ನು ಉಪವಾಸ ಇರುವ ಸಮಯದಲ್ಲಿ ಭಕ್ತಿಗೀತೆಗಳು, ಶಿವನ ಹಾಡುಗಳು, ಪುರಾಣ ಕಥೆಗಳನ್ನು ಕೇಳಬೇಕು. ಕಾರ್ತಿಕ ಪುರಾಣ ಪಠಣ ಮಾಡಿದರೆ ತುಂಬಾ ಒಳ್ಳೆಯದು. ಇನ್ನು ಉಪವಾಸ ಆದ ಮೇಲೆ ಸಾಯಂಕಾಲ ನಕ್ಷತ್ರ ದರ್ಶನದ ನಂತರ, ಅಂದರೆ ಚಂದ್ರೋದಯ ಸಮಯ ಬಂದು ಸಾಯಂಕಾಲ 5:18 ಆಗುತ್ತದೆ. ಈ ಸಮಯದಲ್ಲಿ ಮತ್ತೆ ಪೂಜೆ ಮಾಡಿಕೊಂಡು ಪೌರ್ಣಮಿ ಗಳಿಗೆಗಳ ಒಳಗೆ, ಅಂದರೆ ಈ ದಿನ ಸಾಯಂಕಾಲ 6:48 ಒಳಗೆ 365 ಬತ್ತಿಯ ದೀಪವನ್ನು ಬೆಳಗಿಸಿ, ಇನ್ನು ಆ ನಂತರ ನೀವು ಆಹಾರವನ್ನು ತೆಗೆದುಕೊಳ್ಳಬಹುದು. ಇಲ್ಲಿ ಎಲ್ಲರೂ ನೆನಪಿಟ್ಟುಕೊಳ್ಳಬೇಕಾದ ವಿಷಯ ಏನೆಂದರೆ, ಕಾರ್ತಿಕ ಪೌರ್ಣಮಿ ಗಳಿಗೆಗಳು ಹೋಗುವ ಮುನ್ನವೇ 365 ಬತ್ತಿಯ ದೀಪವನ್ನು ಬೆಳಗಿಸಿದರೆ 100% ಫಲ ಸಿಗುತ್ತದೆ. ಈ ಸಮಯದ ನಂತರ ಬೆಳಗಿಸಿದರೆ ಫಲಿತಾಂಶ ಇರುತ್ತದೆ. ಆದರೆ ಅದ್ಭುತ ಫಲಿತಾಂಶ ಸಿಗಬೇಕೆಂದರೆ ಸಾಯಂಕಾಲ 6:48 ಒಳಗೆ ಬೆಳಗಿಸಲು ಎಲ್ಲರೂ ಪ್ರಯತ್ನಿಸಿ. ನಾವು ನಿತ್ಯದ ಕೆಲಸಗಳಲ್ಲಿ ಪ್ರತಿದಿನ ದೀಪಾರಾಧನೆ ಮಾಡಲು ಸಾಧ್ಯವಾಗದಿರಬಹುದು. ಅದಕ್ಕಾಗಿಯೇ ಈ ಕಾರ್ತಿಕ ಪೌರ್ಣಮಿಯ ದಿನ ಹೀಗೆ 365 ಬತ್ತಿಗಳನ್ನು ಬೆಳಗಿಸಿ 365 ದಿನ ದೀಪವನ್ನು ಬೆಳಗಿಸಿದ ಫಲವನ್ನು ಎಲ್ಲರೂ ಪಡೆಯುತ್ತಾರೆ. ನಿಮಗೆ ಹೀಗೆ ವರ್ಷವಿಡೀ ದೀಪಾರಾಧನೆ ಬೆಳಗಿಸಿದ ಫಲ ಬರಬೇಕೆಂದರೆ ಮಾತ್ರ ಖಚಿತವಾಗಿ ಈ ನವೆಂಬರ್ 5ನೇ ತಾರೀಕು ಸಾಯಂಕಾಲ 6:48 ಒಳಗೆ ಬೆಳಗಿಸಬೇಕು. ಹುಣ್ಣಿಮೆಯ ಕಾಂತಿ ಮೈಗೆ ತಾಗಿದರೆ ಸಮಸ್ತ ದೋಷಗಳು ನಮ್ಮ ಮೈಯಿಂದ ಹೋಗುತ್ತವೆ. ನಮ್ಮ ಮೈಯಲ್ಲಿರುವ ನರದೃಷ್ಟಿ ಸಂಪೂರ್ಣವಾಗಿ ಹೋಗುತ್ತದೆ. ಅಖಂಡ ಐಶ್ವರ್ಯ ಉಂಟಾಗುತ್ತದೆ. ಮುಟ್ಟಿದ್ದೆಲ್ಲ ಚಿನ್ನವೇ ಆಗುತ್ತದೆ. ಹಾಗೆ ಈ ಅದ್ಭುತ ಪೌರ್ಣಮಿ ಗಳಿಗೆಗಳಲ್ಲಿ ಬಕೆಟ್ನಲ್ಲಿ ನೀರು ಇಟ್ಟು 1 ಗಂಟೆಯ ನಂತರ ಆ ನೀರಿನಿಂದ ಯಾರಾದರೂ ಸ್ನಾನ ಮಾಡುತ್ತಾರೋ ಅವರ ಮೈ ಒಳಗೆ ಅಮೃತ ಬರುತ್ತದೆ ಎಂದು ಪುರಾಣ ವಚನ. ಏಕೆಂದರೆ ಕಾರ್ತಿಕ ಪೌರ್ಣಮಿಯ ದಿನ ರಾತ್ರಿ ಪೌರ್ಣಮಿ ಗಳಿಗೆಗಳಲ್ಲಿ ಹುಣ್ಣಿಮೆಯ ಕಾಂತಿಗಳಲ್ಲಿ ಅಮೃತ ಪ್ರಸಾರವಾಗುತ್ತದೆ. ಅದನ್ನು ಕೇವಲ ನೀರು ಮಾತ್ರ ಹೆಚ್ಚಾಗಿ ಗ್ರಹಿಸುತ್ತದೆ. ಹಾಗೆ ಈ ಹುಣ್ಣಿಮೆಯ ಕಾಂತಿಯಲ್ಲಿ ನೀರನ್ನು ಇಟ್ಟು ಅದರಿಂದ ಸ್ನಾನ ಯಾರಾದರೂ ಮಾಡುತ್ತಾರೋ ಅವರ ಮೈ ಒಳಗೆ ಅಮೃತ ಪ್ರವೇಶಿಸಿ, ತಿಳಿಯದ ದೈವಿಕ ಶಕ್ತಿ ಅವರ ಮೈ ಒಳಗೆ ಪ್ರವೇಶಿಸಿ ಎಷ್ಟೋ ಆರೋಗ್ಯವನ್ನು ನಿಮಗೆ ತರುತ್ತದೆ ಎಂದು ಪುರಾಣ ಗ್ರಂಥಗಳು ಹೇಳುತ್ತಿವೆ. ಹೀಗೆ ನಮ್ಮ ಪೂರ್ವಜರು ಹಳ್ಳಿಗಳಲ್ಲಿ ಕಾರ್ತಿಕ ಪೌರ್ಣಮಿಯ ದಿನ ಎಲ್ಲರೂ ಸ್ನಾನ ಮಾಡಿ ಎಷ್ಟೋ ಅದ್ಭುತ ಫಲಿತಾಂಶಗಳನ್ನು ಪಡೆದರು. ಇನ್ನು ವ್ರತಗಳು, ನೋಮುಗಳು, ಸತ್ಯನಾರಾಯಣ ಸ್ವಾಮಿ ವ್ರತ, ನೀರಿನಲ್ಲಿ ದೀಪಗಳನ್ನು ಬಿಡುವುದು, ಚಂದ್ರಾರಾಧನೆ, ತುಳಸಿ ಕಟ್ಟೆ ಪೂಜೆ, ಲಲಿತಾ ಸಹಸ್ರನಾಮ ಪಾರಾಯಣ ಮಾಡುವುದು ನವೆಂಬರ್ 5ನೇ ತಾರೀಕಿನ ಪೌರ್ಣಮಿ ಗಳಿಗೆಗಳಲ್ಲೇ ಆಚರಿಸಬೇಕು. ಪೌರ್ಣಮಿಯಂದು ಚಂದ್ರನು ಕೃತ್ತಿಕಾ ನಕ್ಷತ್ರದ ಸಮೀಪದಲ್ಲಿ ಸಂಚರಿಸುತ್ತಿರುವುದರಿಂದ ಈ ಮಾಸಕ್ಕೆ ಕಾರ್ತಿಕ ಮಾಸ ಎಂಬ ಹೆಸರು ಬಂದಿದೆ. ಕಾರ್ತಿಕ ಪೌರ್ಣಮಿಯು ಕಾರ್ತಿಕ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಪೌರ್ಣಮಿ ತಿಥಿ ಇರುವ 15ನೇ ದಿನ.
ಕಾರ್ತಿಕ ಮಾಸದಲ್ಲಿ ಪೌರ್ಣಮಿ ದಿನ ಬಹಳ ಪವಿತ್ರವಾದದ್ದು, ಅತ್ಯಂತ ಮಹಿಮಾನ್ವಿತವಾದದ್ದು ಎಂದು ಕಾರ್ತಿಕ ಪುರಾಣ ಹೇಳುತ್ತದೆ. ಈ ದಿನ ಮಹಾಶಿವರಾತ್ರಿಯೊಂದಿಗೆ ಸಮಾನ. ಈ ದಿನ ದೇವತೆಗಳು ದೀಪಾವಳಿಯನ್ನು ಆಚರಿಸುತ್ತಾರೆ ಎಂದು ಪುರಾಣ ವಚನ. ಅದಕ್ಕಾಗಿಯೇ ಕಾರ್ತಿಕ ಪೌರ್ಣಮಿಯನ್ನು ದೇವದೀಪಾವಳಿ ಎಂದೂ ಕರೆಯುತ್ತಾರೆ. ಕಾರ್ತಿಕ ಪೌರ್ಣಮಿಯ ದಿನ ನೆಲ್ಲಿಕಾಯಿಯನ್ನು ದಾನ ನೀಡಿದರೆ ಅನಂತ ಸೌಖ್ಯದೊಂದಿಗೆ ಯಾವುದಾದರೂ ಒಂದು ಜನ್ಮದಲ್ಲಿ ಭೂಮಿಗೆ ಪ್ರಭು ಆಗುತ್ತಾರೆ. ಅದೇ ರೀತಿ ಈ ದಿನ ದೀಪದಾನ ಮಾಡಿದವರ ಪಾಪಗಳೆಲ್ಲ ನಶಿಸಿ ಅವರು ಅಂದುಕೊಂಡ ಕೋರಿಕೆಗಳೆಲ್ಲ ಈಡೇರುತ್ತವೆ ಎಂದು ಕಾರ್ತಿಕ ಪುರಾಣದ ಪ್ರಕಾರ ವಸಿಷ್ಠ ಮಹಾಮುನಿ ವಿವರಿಸುತ್ತಾರೆ. ಕಾರ್ತಿಕ ಮಾಸ ಪೂರ್ತಿ ದೀಪಾರಾಧನೆ ಮಾಡಲು ಸಾಧ್ಯವಿಲ್ಲದವರು ಈ ಕಾರ್ತಿಕ ಪೌರ್ಣಮಿಯ ದಿನ ಒಂದು ದಿನ ದೀಪಾರಾಧನೆ ಮಾಡಿದರೆ ಆ ಮಾಸ ಪೂರ್ತಿ ದೀಪಾರಾಧನೆ ಮಾಡಿದಷ್ಟು ಪುಣ್ಯ ಲಭಿಸುತ್ತದೆ ಎಂದು ಕಾರ್ತಿಕ ಪುರಾಣದಲ್ಲಿ ವಿವರಿಸಲಾಗಿದೆ. ಕಾರ್ತಿಕ ಮಾಸದಲ್ಲಿ ಮಾತ್ರವಲ್ಲದೆ ಈ ಪೌರ್ಣಮಿಯ ದಿನ ಒಬ್ಬರು ಬೆಳಗಿಸಿದ ದೀಪ ಆರಲು ಹೋಗುತ್ತಿರುವಾಗ ಎಣ್ಣೆ ಹಾಕಿ ದೀಪ ಆರದಂತೆ ಮಾಡಿದರೆ ಅಂತಹವರ ದಾರುಣವಾದ ಪಾಪಗಳು ಸಹ ನಾಶವಾಗುತ್ತವೆ. ಆ ದೀಪ ಬೆಳಗಿಸಿದಷ್ಟು ಪುಣ್ಯವನ್ನು ಪಡೆಯುತ್ತಾರೆ. ಕಾರ್ತಿಕ ಪುರಾಣದ ಪ್ರಕಾರ ಕಾರ್ತಿಕ ಪೌರ್ಣಮಿಯ ದಿನ ಶಿವಾಲಯದಲ್ಲಿ ದೀಪಗಳನ್ನು ಬೆಳಗಿಸುವುದರಿಂದ ಕೆಲವು ರೀತಿಯ ದೋಷಗಳು ಹೋಗುತ್ತವೆ ಎಂದು ಹೀಗೆ ವಿವರಿಸಲಾಗಿದೆ. ಶನಿ ದೋಷ ಹೋಗಬೇಕೆಂದರೆ 9 ದೀಪಗಳನ್ನು ಶಿವಾಲಯದಲ್ಲಿ ಬೆಳಗಿಸಬೇಕು. ರಾಹು ದೋಷ ಹೋಗಬೇಕೆಂದರೆ 21 ದೀಪಗಳನ್ನು ಬೆಳಗಿಸಬೇಕು. ಸರ್ಪ ದೋಷ ಹೋಗಬೇಕೆಂದರೆ 48 ದೀಪಗಳನ್ನು ಬೆಳಗಿಸಬೇಕು. ಪುತ್ರ ದೋಷಕ್ಕೆ 51 ದೀಪಗಳನ್ನು ಬೆಳಗಿಸಬೇಕು. ಅದೇ ರೀತಿ ಆ ಮಹಾಶಿವನಿಗೆ 11 ದೀಪಗಳನ್ನು ಬೆಳಗಿಸಬೇಕು. ದುರ್ಗಾದೇವಿಗೆ 9 ದೀಪಗಳನ್ನು ಬೆಳಗಿಸಬೇಕು. ಅಷ್ಟೇ ಅಲ್ಲದೆ ಹತ್ತಿಯ ಬತ್ತಿಗಳಿಂದ ದೀಪಾರಾಧನೆ ಮಾಡಿದರೆ ವಂಶಾಭಿವೃದ್ಧಿ, ಶುಭ ಫಲಿತಾಂಶಗಳು ಉಂಟಾಗುತ್ತವೆ. ತಾವರೆ ಬತ್ತಿಗಳನ್ನು ಉಪಯೋಗಿಸಿದರೆ ಪುತ್ರ ಶಾಪಗಳು ತೊಲಗಿ ಹೋಗುತ್ತವೆ.